Yakshagana ಎನ್ನುವುದು ದಕ್ಷಿಣ ಹಾಗೂ ಉಡುಪಿ, ಉತ್ತರ ಕನ್ನಡಗಳಲ್ಲಿ, ಉತ್ತರ ಕರ್ನಾಟಕದಲ್ಲಿ ಅಂದರೆ ಶಿರಸಿ, ಸಿದ್ದಾಪುರ, ಕುಮಟಾ ಆಚೆಯಿಂದ ಹಿಡಿದು ಈ ಕಡೆ ದಕ್ಷಿಣದ ಕಾಸರಗೋಡಿನವರೆಗೆ ನಡೆಯುವಂತಹ ಒಂದು ಕಲೆ. ಯಕ್ಷಗಾನವನ್ನು ಬಹಳ ಸಾವಿರಾರು ವರ್ಷಗಳ ಇತಿಹಾಸ ಇರುವಂತಹ yakshagana, ನೀವು ಹೇಳಿದ ಹಾಗೆ ಇತ್ತೀಚಿನ ದಿನಗಳಲ್ಲಿ ಅದು ಬಹಳ ಕಡಿಮೆ ಆಗ್ತಾ ಇದೆ. ಯಾಕೆಂದರೆ ಕಾಲಮಿತಿಗೆ ಬಂದಿದೆ. ಮೊದಲಿನ ದಿವಸಗಳಲ್ಲಿ ನಾವೆಲ್ಲ ಚಿಕ್ಕವರಿದ್ದಾಗ ರಾತ್ರಿಯಿಂದ ಬೆಳಗಿನವರೆಗೆ, ಸುಮಾರು ರಾತ್ರಿ 10 ಗಂಟೆಗೆ ಪ್ರಾರಂಭ ಆದರೆ ಬೆಳಗಿನ 6 ಗಂಟೆಯವರೆಗೆ ನಡೆಯುವಂತಹ ಕಾರ್ಯಕ್ರಮವಾಗಿತ್ತು. ಈಗಿನ ಪರಿಸ್ಥಿತಿಯಲ್ಲಿ ಯಕ್ಷಗಾನವನ್ನು ಅಷ್ಟರ ಮಟ್ಟಿಗೆ ನೋಡುವಂತಹ ವ್ಯವಧಾನವಾಗಲಿ ತಾಳ್ಮೆಯಾಗಲಿ ಜನಗಳಿಗಿಲ್ಲದೆ ಹೋದಕ್ಕೆ ಕಾಲಮಿತಿ ಎನ್ನುವಂತಹ ಒಂದು ಪ್ರಯೋಗವನ್ನು ನಡೆಸ್ತಾ ಇದ್ದಾರೆ. ಬಹುಶಃ ಮೊದಲಿನ ಕಾಲದಲ್ಲಿ ವಾಹನದ ವ್ಯವಸ್ಥೆ ಸರಿಯಾಗಿ ಇದ್ದಿರಲಿಕ್ಕಿಲ್ಲ. ಕಲಾವಿದರಿಗೆ ಮಾತ್ರ ಅಲ್ಲ, ಯಕ್ಷಗಾನವನ್ನು ನೋಡುವುದಕ್ಕೆ ಬಂದಂತಹ ಅವರಿಗೂ ಕೂಡ ಅವಕಾಶಗಳಿರ್ತಿರಲಿಲ್ಲ ಮರಳಿ ಹೋಗುವುದಕ್ಕೆ, ಬೆಳಗಿನ ಬಸ್ಸಿಗೆ ಕಾಯಬೇಕಿತ್ತು. ಆದರೆ ಈಗ ಹಾಗಿಲ್ಲ, ಎಲ್ಲರ ಹತ್ರ ಸ್ವಂತ ವಾಹನಗಳಿರ್ತದೆ. ಯಕ್ಷಗಾನವನ್ನು ಮುಗಿಸಿ ಮನೆಗೆ ಅವರ ಸಮಯಕ್ಕೆ ಸರಿಯಾಗಿ ತಲುಪುವಂತಹ ವ್ಯವಸ್ಥೆ ಇದೆ. ಹಾಗೆಯೇ ಬೆಂಗಳೂರಿನಂತಹ ಮಹಾನಗರಗಳಲ್ಲಿ ನಾನು ಕಂಡಂತೆ, ನಾನು ಸುಮಾರು 30 ವರ್ಷಗಳಿಂದ ಬೆಂಗಳೂರಿನಲ್ಲಿ ವಾಸಿಸ್ತಾ ಇದ್ದೇನೆ. ಮೂಲತಃ ಕಾಸರಗೋಡಿನ ಬಾಯಾರು ಎನ್ನುವಂತಹ ಗ್ರಾಮದಿಂದ ಬಂದವನು. ಉದ್ಯೋಗಾಂಕ್ಷಿಯಾಗಿ ಬಂದಂತಹ ನಾನು ಇಲ್ಲಿಯೇ ನನ್ನ ಪದವಿಯನ್ನು ಮುಗಿಸಿ AG's ಆಫೀಸ್ನಲ್ಲಿ ಕೆಲಸ ಮಾಡ್ತಾ ಇದ್ದೇನೆ. ಜೊತೆಯಲ್ಲಿ ನಾನು ಚಿಕ್ಕಂದಿನಲ್ಲಿ ಕಲಿತಂತಹ ಯಕ್ಷಗಾನದ ಹವ್ಯಾಸವನ್ನು ಬೆಳೆಸ್ತಾ ಬಂದಿದ್ದೇನೆ. ಎಲ್ಲ ತೆಂಕು ಹಾಗೂ ಬಡಗು ಎನ್ನುವಂತಹ ಎರಡು ಪ್ರಕಾರಗಳಲ್ಲಿಯೂ ಯಕ್ಷಗಾನದ ವೇಷವನ್ನು ಮಾಡುವಂತಹ ಕಲೆ ನನಗೆ ಸಿದ್ಧಿಸಿದೆ ಅನ್ನುವುದಕ್ಕಿಂತಲೂ ಅವಕಾಶ ಸಿಕ್ಕಿದೆ ಅಂತ ಹೇಳ್ತೇನೆ. ಹಾಗೆಯೇ ಈಗಿನ ದಿನಗಳಲ್ಲಿ ನಾನು ನೋಡಿದ ಮಟ್ಟಿಗೆ ಬೆಂಗಳೂರಿನಂತಹ ಮಹಾನಗರಗಳಲ್ಲಿ ಆರ್ಕೆಸ್ಟ್ರಾ ಆಗಲಿ, ನಾಟಕ, ಅದಕ್ಕಿಂತ ಹೆಚ್ಚಾಗಿ ಯಕ್ಷಗಾನವನ್ನು ಪ್ರೀತಿಸುವಂತಹ ಪ್ರೇಕ್ಷಕ ವರ್ಗ ಹೆಚ್ಚಾಗಿದೆ. ಮುಂಬರುವ ದಿನಗಳಲ್ಲಿಯೂ ಒಳ್ಳೆಯ ರಸವತ್ತಾದಂತಹ ಕತೆಗಳನ್ನು, ಪೌರಾಣಿಕದ ಕತೆಗಳನ್ನು ಜನಕ್ಕೆ ಉಣಬಡಿಸುವುದರಿಂದ ಯಕ್ಷಗಾನದ ಉದ್ಧಾರ ಆಗ್ತದೆ. ಯಕ್ಷಗಾನಕ್ಕೆ ಮತ್ತೆ ಮೊದಲಿನಿಗಿಂತಲೂ ಹೆಚ್ಚಿನ ಸ್ಥಾನಮಾನ ಲಭಿಸ್ತದೆ ಎನ್ನುವಂತಹ ವಿಶ್ವಾಸ. ನಿಮಗೆಲ್ಲರಿಗೂ ಈ ಕಾರ್ಯಕ್ರಮವನ್ನು ನೋಡಿದ್ದಕ್ಕೆ ನಿಮಗೆಲ್ಲರಿಗೂ ನಮ್ಮ ತಂಡದ ಪರವಾಗಿ ಧನ್ಯವಾದಗಳನ್ನು ಹೇಳ್ತೇನೆ.
ನರಸಿಂಹ ಪೂಜಾರಿ ಅಂತ. ಇದು ನಾವು ಸುಮಾರು 11 ವರ್ಷ ಮಾಡ್ಕೊಂಡು ಬರ್ತಿದ್ದೀವಿ. ಇದರ ಗುರುಸ್ವಾಮಿ ಪ್ರಭಾಕರ್ ಸ್ವಾಮಿ ಅಂತ ಅವರು 11 ವರ್ಷದಿಂದ ಇಲ್ಲಿ ಅನ್ನದಾನ ಕಾರ್ಯಕ್ರಮ ಹಾಗೂ yakshagana ಕಾರ್ಯಕ್ರಮ ಪ್ರತಿ ವರ್ಷವೂ yakshagana ಕಾರ್ಯಕ್ರಮವನ್ನು ಮಾಡ್ಕೊಂಡು ಬರ್ತಿದ್ದಾರೆ. ಅದರಿಂದ ಅನ್ನದಾನ ಕಾರ್ಯಕ್ರಮಕ್ಕೂ ಎಲ್ಲರ ಸಹಾಯದಿಂದ ಅನ್ನದಾನ ಕಾರ್ಯಕ್ರಮವೂ ಆಗ್ತಾಯಿದೆ. ಯಾವುದೇ ತೊಂದರೆ ಕಾರ್ಪಣ್ಯ ಇಲ್ಲದೆ ಅದಕ್ಕೋಸ್ಕರ.
ನಾವು ಪ್ರತಿ ವರ್ಷವೂ ಈ ಥರ ಅಯ್ಯಪ್ಪ ಸ್ವಾಮಿ ಪೂಜೆ ಮಾಡ್ತಾನೇ ಇದ್ದೀವಿ. ಇದು ನಮ್ಮದು 11ನೇ ವರ್ಷದ ಕಾರ್ಯಕ್ರಮ. ಇವಾಗ ನಾವು ಪ್ರತಿ ವರ್ಷವೂ ಅಯ್ಯಪ್ಪ ಸ್ವಾಮಿ ಪೂಜೆ ಮಾಡಿ ಅನ್ನದಾನ ಮಾಡಿ ತದನಂತರ ನಾವು ಸಾಯಂಕಾಲ yakshagana ಮಾಡ್ತೀವಿ. ಇದರಲ್ಲಿ ನಮಗೇನೆಂದರೆ ಒಂದು ನಮ್ಮ ಹಳೆಯ ಕಲೆಗಳಾದ ಈ ಯಕ್ಷಗಾನಗಳನ್ನು ನಶಿಸಿ ಹೋಗಬಾರ್ದು, ಅದು ಮುಂದಕ್ಕೂ ಇದು ಮಾಡಬೇಕು. ಅದಕ್ಕೆ ನಮ್ಮ ಕೈಯಿಂದ ನಾವು ಏನೇನಾಗುತ್ತೆ ನಾವು ಅದನ್ನು ಸಪೋರ್ಟ್ ಮಾಡಿ yakshagana ಕಾರ್ಯಕ್ರಮವನ್ನು ಮಾಡ್ತಾಯಿದ್ದೇವೆ. ಅಯ್ಯಪ್ಪ ಸ್ವಾಮಿ ಭಕ್ತಾದಿಗಳು, ನೀವು ಇವಾಗ ಶಬರಿಮಲೆ ಹೋಗುವಾಗ ಯಾವಾಗಲೂ ನೀವು ಕಟ್ಟುನಿಟ್ಟಿನ ವ್ರತಗಳನ್ನು ಪಾಲಿಸ್ಕೊಂಡು ಹೋಗ್ತೀರಾ. ಹೋಗಿ ಅಲ್ಲಿ ವಾವಾರ ಸ್ವಾಮಿ ದೇವಸ್ಥಾನ ಅಂತ ಇದೆ, ಅದು ನಮಗೇನು ಸಂಬಂಧಪಟ್ಟಂಗಿಲ್ಲ ಅದು. ಆದ್ದರಿಂದ ತಾವು ದಯವಿಟ್ಟು ಪಂಪ ಹೋಗಿ ಅಲ್ಲಿಂದ ಮುಂದಕ್ಕೆ ಶಬರಿಮಲೆ ದರ್ಶನ ಮಾಡಬೇಕು ಅಂತ ನಾವು ಇದ್ರ ಮೂಲಕ ನಿಮಗೆ ತಿಳಿಸ್ತೇವೆ. ಪ್ರಭಾಕರ್ ಸ್ವಾಮಿ ಅಂತ, ಪ್ರಭಾಕರ್ ಗುರುಸ್ವಾಮಿ, ಚಾಮರಾಜಪೇಟೆ.